ಕರ್ನಾಟಕದಲ್ಲಿ 20 ಸೀಟು ಗೆಲ್ಲುತ್ತೇವೆ, ಆ ವಿಶ್ವಾಸ ನಮಗೆ ಇದೆ ಎಂದು ಸಿಎಂ Siddaramaiah ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದವರು, ದೇಶದಲ್ಲಿ 400 ಸೀಟು ಗೆಲ್ತೇವೆ ಅಂತ ಹೇಳ್ತಾ ಇದ್ದಾರೆ, ಆದ್ರೆ 200 ಸೀಟು ಅನ್ನೋದು ಅವರಿಗೆ ಗೊತ್ತಾಗಿದೆ. ಬಿಜೆಪಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಎಂದು Siddaramaiah ತೀವ್ರ ವಾಗ್ದಾಳಿ ನಡೆಸಿದ್ರು.
ಇನ್ನು ಪಿಕ್ಚರ್ ಬಾಕಿ, ಇನ್ನು ಪಿಕ್ಚರ್ ಬಾಕಿ ತೋರಿಸ್ತೀವಿ ಅದು.
ಆಯ್ತಪ್ಪ, ಸುಳ್ಳಿನ ಪಿಕ್ಚರ್ ಬಾಕಿ ಇದೆ. ಇಲ್ಲಿವರೆಗೆ ಹೇಳಿರೋದೆಲ್ಲ ಸುಳ್ಳಿನ ಕನಸುಗಳು, ಅದರ ಬಾಕಿ ಉಳಿದಿದೆ ಸುಳ್ಳು ಅಷ್ಟೆ.
ಸರ್, ಈಗ ಅವರೆಲ್ಲ 400 ಮೇಲೆ ನಾವು ಗೆಲ್ತೀವಿ ಅಂತ ಹೇಳಿದ್ರು. ತಾವು ಏನ್ ಹೇಳ್ತೀರ ಸರ್?
ಯಾಕೆ ಗೊತ್ತಾ, ಅವರು 200 ಒಳಗಡೆನೆ ಗೆಲ್ಲೋದು. ಅದಕ್ಕೆ ಅವ್ರು ಸರ್ವೆ ಮಾಡಿಸಿದ್ದಾರೆ, 200 ಒಳಗಡೆ ಇದೆ ಅವರು. ಅದಕ್ಕೆ 400 400 ಅಂತ ಸ್ಟ್ರಾಟಜಿಕ್ಕಾಗಿ ಹೇಳ್ತಾ ಇದ್ದಾರೆ.
ಅವ್ರು ಮೊದಲಿಂದನೂ ಕೂಡ ಅದೇ ಥರದ ಒಂದು ಸ್ಟ್ರಾಟಜಿ ಇದೆ
ನಂಗೆ ಗೊತ್ತಿಲ್ಲ, ನಮ್ಮ ಟಾರ್ಗೆಟ್ಟು ನನಗೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ, 20 ಸೀಟ್ವರೆಗೂ ಗೆಲ್ತೀವಿ.
ಕರ್ನಾಟಕದಲ್ಲಿ. 20
ಕರ್ನಾಟಕದಲ್ಲಿ up to 20 seats will win. I am confident of winning 20 seats. ಅದು ಸ್ಟ್ರಾಟಜಿ.
28 ನಿಲ್ತೇ ಇಲ್ವಲ್ಲ ಅವರು.
28 ಸೋಲ್ತಾರಲ್ಲ, ಅದಕ್ಕೆ 28 ಅಂತ ಹೇಳ್ಬಿಡೋದು.
ಹಾಂ, ಜನ ಒಂದು ಸತಿ ಅಂತ ಮರಳಾಗ್ಬಿಡ್ತಾರ ಅಂತ, ಜನ ಒಂದು ಸತಿ ಮರಳಾಗ್ಬಿಡ್ತಾರ ಅಂತ
ನೀನು ಮರಳಾಗಿದ್ಯಾ?
ಅಲ್ಲ, ಜನ ಮರಳಾಗ್ಬಿಡ್ತಾರಲ್ಲ ಅಂತ.
ನೀನು ಜನದಲ್ಲಪ್ಪ, ನೀನು ಜನರಲ್ಲಿ ಒಬ್ಬ ಅಲ್ವಾ?
ನಾವು ಮೀಡಿಯಾದಲ್ಲಿ ಬಿಡಿ ಸರ್, ಜನ ಯಾಕಂದ್ರೆ ಅಂತ ಸ್ಟ್ರಾಟಜಿಗಳು
ನೀನು ಏನು ಮೀಡಿಯಾದಲ್ಲಿ ಇದ್ದ ತಕ್ಷಣ ನೀನು ಬದಲಾವಣೆ ಬೇರೆನಾ?
ಅಲ್ಲ, ಹಂಗಲ್ಲ, ಅಲ್ಲ ನಾವು ಮರಳಾಗೋ ಪ್ರಶ್ನೆ ಅಲ್ಲ.
ನೀ ಯಾರೂ ಮರಳಾಗೋದಿಲ್ಲ. ಕೇಳಪ್ಪ, ಜನಗಳು ಅಷ್ಟು ದಡ್ಡರಲ್ಲ. ಜನ ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಫೂಲ್ ಆಗ್ತೀವಿ. ಜನರನ್ನ ದಡ್ಡರು ಮಾಡೋಕ್ಕಾಗಲ್ಲ. ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ.
ಸರ್, ಮೊನ್ನೆ ಯತೀಂದ್ರ ಅವರು ಒಂದು ಮಾತು ಹೇಳಿದ್ರು ಸರ್.
ಒಬ್ಬರು ಒಬ್ಬರು ಒಬ್ಬರು
ಸರ್ ಯತೀಂದ್ರ ವಿಚಾರದಲ್ಲಿ, ಅಮಿತ್ ಶಾ ಅವ್ರ ವಿಚಾರದಲ್ಲಿ ಅದಕ್ಕೆ ಬಿಜೆಪಿ ಅವರು ಸಂಸ್ಕಾರದ ಪಾಠ ಹೇಳ್ಕೊಡ್ತಾ ಇದ್ದಾರೆ ಯತೀಂದ್ರ ಸರ್.
ಸಂಸ್ಕಾರನೇ ಗೊತ್ತಿಲ್ವಲ್ಲ ಅವ್ರಿಗೆ.
ಹ್ಮ್
ಯತೀಂದ್ರ ಹೇಳಿರೋದು CBIನವರು ರಿಪೋರ್ಟನ್ನು ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ.
ಹ್ಮ್
ಕೋರ್ಟ್ ಕೊಟ್ಟಿರ್ತಾರೆ, CBIನವರು ಕೋರ್ಟ್ ಕೊಟ್ಟರು,
ಕೋರ್ಟಿಗೆ ಕೊಟ್ಟಿದ್ದಾರಲ್ಲ CBIನವರು, ಅದರ ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ. CBI ಕೊಟ್ಟಿರೋದು ವರದಿ ತಪ್ಪ, ಸರಿನಾ ಸುಳ್ಳ?
ಹ್ಮ್
ಅದ್ರ ಮೇಲೆ ಹೇಳಿದ್ದಾರೆ ಅಷ್ಟೇ. ಏನು
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ ಹೊರತು ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಏನಿಲ್ಲ.
ಅಲ್ಲಿಗೆ
ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಭೇಟಿ ಆಗ್ತಾರೆ ಸರ್ ತಾವು?
ನಾನು ಭೇಟಿಯಾಗಿದ್ದೀನಿ,
ಅಲ್ಲ, ಈಗ ನಾಳೆ ಭೇಟಿ ಆಗ್ತೀರಾ?
ನಾನು ಭೇಟಿ ಮಾಡಲ್ಲ.